ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಮುಂದಿನದು ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಒಳ್ಳೆ ಮೂಡ್ನಲ್ಲಿ ಜಾಗಿಂಗ್ ಮಾಡ್ತಾ ಬರ್ತಾನೆ. ಬಂದ್ಬಿಟ್ಟು ಚಿನ್ನ, ಭೂಮಿ, ನನ್ನ ಚಿನ್ನ ಬಾಯಿಲಿ ಅಂತ ಕೂಗ್ತಾನೆ. ಕೂಗ್ತಿದ್ದಾಗೇ ಭೂಮಿ, ಏನ್ರಿ ಕರೆದಿದ್ದು? ಏನಿಲ್ಲ ಚಿನ್ನ, ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ? ಆಯಿತು. ಅಷ್ಟರಲ್ಲಿ ಅಂಜನಾ, ನಾನು ಹೆಲ್ಪ್ ಮಾಡ್ತೀನಿ. ಅಜಿತ್ ಹೇಳ್ತಾನೆ, ನೀನು ಯಾರು ಅಂಜು ಹೆಲ್ಪ್ ಮಾಡಲಿಕ್ಕೆ? ನನ್ನ ಹೆಂಡ್ತಿ, ನನ್ನ ಚಿನ್ನು ಇಲ್ಲೇ ಇದ್ದಾಳೆ, ಅವಳು ಹೆಲ್ಪ್ ಮಾಡ್ತಾಳೆ ಗಂಡನಿಗೆ ಅಂತ ಹೇಳ್ತಾನೆ. ಹಾಗಂತಿದ್ದಾಗೇ ಅವಳು ಬೇಸರ ಮಾಡ್ಕೊಂಡು ಆ ಕಡೆಗೆ ಹೋಗ್ತಾಳೆ. ಭೂಮಿ ಜೊತೆ ಒಳ್ಳೆ ರೊಮ್ಯಾಂಟಿಕ್ ಮೂಡ್ನಲ್ಲಿ ಇವನು ನೆಲದ ಮೇಲೆ ಕಾಲು ಚಾಚಿ ವ್ಯಾಯಾಮ ಮಾಡ್ತಾ ಇರ್ತಾನೆ. ಹಂಗೆ ಬಗ್ಗಿ ಎದ್ದು ಬಗ್ಗಿ ಎದ್ದು ಮಲ್ಕೊಂಡು ಬಂದು ಭೂಮಿಗೆ ಪಟ್ ಅಂತ ಮುತ್ತು ಕೊಡ್ತಾನೆ. ಇಬ್ಬರು ಪರಸ್ಪರ ಒಂದು ಕ್ಷಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಮೈ ಮರ್ತು ಬಿಡ್ತಾರೆ ಒಳ್ಳೆ ರೊಮ್ಯಾಂಟಿಕ್ ಮೂಡ್ನಲ್ಲಿ. ಅವಳಿಗಂತೂ ಭಾಳನೇ ಒಂಥರ ಖುಷಿಯಾಗಿ ಹೋಗ್ತದೆ. ಅಜಿತ್ಗೂ ಕೂಡ ಭಾಳ ಖುಷಿಯಾಗುತ್ತೆ. ಜೊತೆಗೆ ಇಲ್ಲಿ ಸ್ವಲ್ಪ ಬೇಸರನೂ ಕೂಡ ನೀಗಿರ್ತಾನೆ. ಏಕೆಂದರೆ ಈ ಹಿಂದಿನ ದಿನ ಎಲ್ಲ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿರ್ತದೆ. ಅವಳನ್ನು ದೇವಯಾನಿನ ಅವಳನ್ನ ಅರೆಸ್ಟ್ ಮಾಡೋಕ್ಕೆ ಬಂದರೂ ಕೂಡ ಏನೋ ಆ ಗೂರ್ಖನ ಮುಖೇನ ತಪ್ಪಿಸ್ಕೊಬಿಟ್ಟಿರ್ತಾಳೆ, ವಾಚ್ಮೆನ್ ಸಿಮ್ಮನ್ನು ಬಳಸಿ. ಈ ಕಡೆ ಭೂಮಿ ಎಲ್ರಿಗೂ ಕೂಡ ಪ್ರಸಾದವನ್ನು, ಅವಳನ್ನು ನಂಬಿ ದೇವಯಾನಿನ ಮೋಸ ಹೋಗ್ತಾ ಇದ್ದಾಳೆ. ಎಲ್ರಿಗೂ ಪ್ರಸಾದ ಹಂಚ್ಕೊಂಡು ಬರ್ತಾಳೆ. ಹಂಚ್ಕೊಂಡು ಬರಬೇಕಾದ್ರೆ ಇಲ್ಲಿ ಅಂಜನಂಗೆ ಕೊಡೋಕೆ ಹೋಗ್ತಾಳೆ, ನನಗೆ ಬೇಡ ಅಂತ ಹೇಳಿ ಹೇಳ್ತಾಳೆ. ಬೇಡ ಅಂದಾಗ ಅಂಜನ ಇದ್ದವಳು ಅಂಜನಂಗೆ ಹೇಳ್ತಾಳೆ, ಅದಕ್ಕೆ ಭೂಮಿ ಕಣ್ ಕಿತ್ಕೊಬಿಡ್ತಾನೆ ದೇವರು, ನನ್ನ ಮೇಲೆ ತಾನೇ ಸಿಟ್ಟು, ಪ್ರಸಾದದ ಮೇಲೆಲ್ಲ ತಗೋ ಅಂಜು ಅಂತೇಳಿ ಕೊಡ್ತಾಳೆ. ಕೊಟ್ಬಿಟ್ಟು ಹಾಗೆ ಅತ್ತೆ ಹತ್ರ ಬರ್ತಾಳೆ. ಅತ್ತೆ ಹತ್ರ ಬಂದಮೇಲೆ ಭೂಮಿಗೆ ದೇವಯಾನಿ ಆ ಕಡೆ ಬಂದು ನಿಂತ್ಕೊಳ್ತಾಳೆ. ಈ ಕಡೆ ಸಂಗೀತ, ಏನಮ್ಮ ಭೂಮಿ ಇವತ್ತು ಇಷ್ಟೊಂದು ಪ್ರಸಾದ ದೇವಸ್ಥಾನ ಎಲ್ಲ? ಭೂಮಿ ಹೇಳ್ತಾಳೆ, ದೇವಯಾನಿ ಮೇಡಮ್ ಕರ್ಕೊಂಡೋಗಿದ್ರು ಅತ್ತೆ, ಅವರೇ ಕರ್ಕೊಂಡೋಗಿ ನಮ್ಮ ಅಮ್ಮನ ಹೆಸರಲ್ಲಿ ಅರ್ಚನೆ ಮಾಡಿಸಿ ಬೇಗ ಬಿಡುಗಡೆ ಆಗಲಿ ಅಂತ ಹೇಳಿ. ಈ ಕಡೆ ಅಜ್ಜಿ, ದೇವಯಾನಿ ಏನು ಕೆಲಸ ಮಾಡಿದ್ದು ನೀನು? ಅಲ್ಲ, ನಿನ್ನ ಮಗಳು ಬಗ್ಗೆ ಬೇಡ್ಕೊಳ್ಳೋದು ಬಿಟ್ಟು ಯಾರ್ಯಾರ್ದೋ ಬಗ್ಗೆ ನೀನು ಯಾಕೆ ಬೇಡ್ಕೊಳ್ಳೋಕೆ ಹೋಗಿದ್ದೆ? ದೇವಯಾನಿ ಹೇಳ್ತಾಳೆ, ಅತ್ತೆ ನನ್ನ ಮಗಳಿಗೆ ಕಣ್ಮುಂದೆ ತಾಯಿಯಾಗಿ ನಾನಿದ್ದೀನಿ, ಭೂಮಿಗೆ ತಂದೆನೂ ಇಲ್ಲ, ತಾಯಿ ಜೈಲಿನಲ್ಲಿದ್ದಾರೆ ಪಾಪ, ಇನ್ಯಾರು ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಹೇಳಿ? ಹಾಗಾಗಿ ನಾನು ಬೇಡ್ಕೊಂಡಿತ್ತಪ್ಪ, ನನ್ನ ಮಗಳಿಗೆ ದಿನಾನೂ ಬೇಡ್ಕೋತೀನಿ ಬಿಡಿ. ಇಲ್ಲ ಅಂಜುಗೆ ಉರ್ದು ಹೋಗ್ತದೆ. ಅಜಿತ್ ಬರ್ತಾನೆ. ಅಜಿತ್ ಸತ್ಯಣ್ಣ ಇಬ್ಬರಿಗೂ ಕೂಡ ಪ್ರಸಾದ ಕೊಡ್ತಾಳೆ. ಕೊಟ್ಬಿಟ್ಟು ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗ್ತಿದ್ದಂಗೆ ಈ ಕಡೆ ದೇವಯಾನಿ ಇಲ್ಲಿ ಅಶ್ವಿನಿ ಅಜ್ಜಿಗೆ ಕಾಲು ನೀಡ್ತಾ ಇರ್ತಾಳೆ. ಅಶ್ವಿನಿ, ಸ್ವಲ್ಪ ನನಗೆ ಈ ಎಡಗಡೆ ಶೋಲ್ಡರ್ ಸ್ವಲ್ಪ ನೋವು, ಬರ್ತೀಯಮ್ಮ ಪೈನ್ ಬಾಂಬ್ ಹಚ್ಚುವಂತೆ ದೇವಯಾನಿ ಹಾಗಂತ ಕರೀತಾಳೆ. ಹಾಗತ್ತಿದಾಗೆ ಅಶ್ವಿನಿ ಆಯಿತು ಮೇಡಮ್, ಯಾಕೆಂದರೆ ಇಬ್ಬರು ಖತರ್ನಾಕ್ ಐಡಿಯಾ ಮಾಡಬೇಕಲ್ಲ, ಹಾಗೆ ಅದಕ್ಕೆ ಹೊರಡ್ತಾರೆ ಇಬ್ಬರು. ರೂಮಿಗೆ ಬಂದಮೇಲೆ ಅಶ್ವಿನಿ ಹೇಳ್ತಾಳೆ, ಮೇಡಮ್ ನಿಜಕ್ಕೂ ನೀವು ಎಲ್ಲಿ ಸಿಗಾಕೊಂಡು ಜೈಲಿಗೆ ಹೋಗ್ಬಿಡ್ತೀರಾ, ಅಲ್ಲಿ ಭದ್ರಾರಿ ಹೇಳಿದ್ದಕ್ಕೂ ಇಲ್ಲಿ ಅಜಿತ್ತು ಬಂದಿದ್ದಕ್ಕೂ ಎಲ್ಲ ಅರೆಸ್ಟ್ ಆಗ್ತೀರಾ ಅಂತ ಭಯ ಆಗ್ಬಿಟ್ಟಿತ್ತು. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಚಾನ್ಸೇ ಇಲ್ಲ ನಾನು ಅರೆಸ್ಟ್ ಆಗೋಕ್ಕೆ, ಯಾಕೆಂದರೆ ಭೂಮಿನ ಅಂದು ಮನಸ್ವಿನಿ ಆ ಮಗುನ ನನಗೆ ನಾನು ಒಪ್ಸಿದ್ದೇ ವೀರಣ್ಣನಿಗೆ, ಇವತ್ತು ವೀರಣ್ಣ ಇಲ್ಲ, ಸತ್ತೋಗಿದ್ದಾನೆ, ನಾನೇ ಒಪ್ಸಿದ್ದೀನಿ ಅಂತ ಹೇಳಲಿಕ್ಕೆ. ಹೀಗಿದ್ದ ಮೇಲೆ ಇನ್ನು ನಿನ್ನನ್ನು ಮನಸ್ವಿನಿಯಾಗಿ ಬದಲಾಯಿಸ್ತೀನಿ. ಮನಸ್ವಿನಿಯಾಗಿ ಬದಲಾಯಿಸ್ಲಿಕ್ಕೆ ಮೇಡಮ್ ಅದು ಹೇಗೆ ಸಾಧ್ಯ ಅಂತ ಅಶ್ವಿನಿ ಕೇಳ್ತಾಳೆ. ಅದಕ್ಕೆ ಕೆಲವೊಂದು ಪ್ರೂಫ್ ಸಿಕ್ಕಿದೆ, ನೀನು ಲಕ್ಷ್ಮಿ ಮನೆಗೆ ಹೋಗಿ ಟ್ರಂಕನ್ನು ಎತ್ಕೊಬಾ, ಅಲ್ಲಿ ಬೇಕಾದಂಥ ಸಾಮಾನುಗಳೆಲ್ಲ ಮನಸ್ವಿನಿಗೆ ಸಂಬಂಧಪಟ್ಟಂಥವು ಇದ್ದಾವೆ, ಆಗ ಸುಲಭ ಆಗುತ್ತೆ, ನೀನು ಮನಸ್ವಿನಿಯಾಗಿ ಬದಲಾಗ್ಬೋದು, ಆಗ ಎಲ್ಲರ ಮನಸ್ಸಿಗೂ ಹತ್ರ ಆಗ್ತೀಯ ನೀನು, ಸುಲಭವಾಗಿ ಭೂಮಿನ ನಾನು ಹೊರ್ಗೋವಾಗ ಮಾಡ್ತೀನಿ. ಅಲ್ಲಿ ಭೂಮಿ ಹೊರ್ಗೋದ್ರೆ ಇಲ್ಲಿ ಭಾಗ್ಯಮ್ಮನ ಕೇಸ್ ಸತ್ತೋಗ್ತದೆ. ಅಜಿತ್ತು ಭೂಮಿ ನೆನಪಲ್ಲೇ ಕೊರಗ್ತಾ ಕೂತ್ಕೋತಾನೆ, ಭಾಗ್ಯಮ್ಮನ ಕೇಸ್ ಕಡೆಗೆ ಅವನ ಗಮನ ಹರ್ಸೋಕ್ಕಾಗೋದಿಲ್ಲ, ಅಲ್ಲಿಗೆ ಫಿನಿಶ್ಶು. ದೇವಯಾನಿ ಹಾಗಂತ ಕೊಚ್ಕೊಳ್ತಾಳೆ. ಈ ಕಡೆ ಅಜಿತ್ತು ಭೂಮಿ ಹತ್ರ ಬರ್ತಾನೆ, ಮೇಲ್ಮೆಲ್ಲಗೆ ಬಂದು ಅವಳನ್ನ ಹಪ್ಕೊಳ್ಳಂಗೆ ಹತ್ರಕ್ಕೆ ಮುಖಕ್ಕೆ ಮುಖಕ್ಕೆ ಮುಖ ತರ್ತಾನೆ. ತರ್ತಿದ್ದಾಗೇನೆ ಇದೇನು ಸಾಹೇಬ್ರೆ ಇದು, ಇದೇನಿದು ಹೊಸ ನಾಟಕ ಅಂತಾಳೆ ಭೂಮಿ. ಅದಕ್ಕೆ ಅಜಿತ್ತು ರೊಮ್ಯಾನ್ಸು ರೊಮ್ಯಾನ್ಸ್ ಮಾಡೋಕ್ಕೆ ಅಂತ ಬಂದಿದ್ದೀನಿ ಅಷ್ಟೇ. ಭೂಮಿ ನಾನು ನೋಡಿ ಯಾರನ್ನಾರು ಕೂಗ್ಬಿಡ್ತೀನಿ, ಕೂಗ್ಕೋ ಅದಕ್ಕೇನಂತೆ, ನಾನು ರೊಮ್ಯಾನ್ಸ್ ಮಾಡ್ತಾ ಇರೋದು, ಯಾರು ಬಂದರೂ ಏನು ಅಡ್ಡಿ ಮಾಡೋದಿಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇದು ಸರಿಯಲ್ಲ, ಅಂಜನ ಇಲ್ಲ ಇಲ್ಲಿ ನಾಟಕ ಮಾಡೋಕ್ಕೆ. ಅಜಿತ್ ಹೇಳ್ತಾನೆ, ನಾಟಕ ಅಲ್ಲ ಸತ್ಯ. ಭೂಮಿ ಹೇಳ್ತಾಳೆ, ಸತ್ಯಣ್ಣ ಅಲ್ಲೆಲ್ಲೋ ಇದ್ದಾರೆ ಕರೀರಿ. ಅಜಿತ್ ಹೇಳ್ತಾನೆ, ಏಯ್ ಬುಲ್ಡು, ಸತ್ಯ ಅಂದರೆ ಟ್ರೂ ಟ್ರೂ, ಅದೇನು ಕಣ್ಣು ಮುಚ್ಕೊಂಡು ದೇವ್ರಿ ಅಂತೀಯ, ಬಿಡು ಕಣ್ಣ, ಓ ರೊಮ್ಯಾನ್ಸ್ ಅಂತೆ ರೊಮ್ಯಾನ್ಸು, ಅದೇನು ಸತ್ಯ ಹೇಳು. ಭೂಮಿ ಹೇಳ್ತಾಳೆ, ಏನು ಸತ್ಯ, ನನ್ನನ್ನು ಮಾರ್ಕೆಟಿಗೆ ದಾರಿ ತಪ್ಪಿಸಿ ಮಾರ್ಕೆಟಿಗೆ ಕರ್ಕೊಂಡೋಗಿ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಟು ಎಸ್ಕೇಪ್ ಆದೆ ನೋಡು, ಆ ಸತ್ಯ. ಸೇರ್ಬೇಕಾದ ಸೇರಿದೆಯಾ, ಹೋಗ್ಬೇಕಾದ ಸ್ಥಳಕ್ಕೆ ಹೋಗಿದ್ದಾಳ ಅಂತ ನಿಮ್ಮಮ್ಮ ಭಾಗ್ಯಮ್ಮ ಅಂದ್ರಲ್ಲ, ಆ ಸತ್ಯ. ಭೂಮಿ ಅದಕ್ಕೆ ಅವ್ನು ನಂಗೆ ಗೊತ್ತಿಲ್ಲ, ಅವೆಲ್ಲ ನಂಗೆ ಗೊತ್ತಿಲ್ಲ ಅಂತೇಳಿ ಆಗಲೂ ಕೂಡ ಯಾಮಾರಿಸ್ತಾಳೆ. ಯಾಮಾರಿಸ್ಬಿಟ್ಟು ಈ ಕಡೆ ಅವನು ಎನ್ನಂತೆ ಬೆಳಗ್ಗೆ ಜಾಗೋಗಿ ಬರ್ತಾನೆ. ಜಾಗೋಗಿ ಬಂದು ಜಾಗಿಂಗ್ ಹೋಗಿ ಇಬ್ಬರು ಕೂಡ ರೊಮ್ಯಾಂಟಿಕ್ ಮೂಡ್ನಲ್ಲಿ ಒಬ್ರಿಗೊಬ್ರು ಪರಸ್ಪರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಹಾಗೆಯೇ ಕೆಲವೊಂದು ಕ್ಷಣ ಕಳೀತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಂದಿನ ಒಂದು ಭಾಗ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮೊದಲು ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.